ಸ್ನೇಹಿತರೆ, Bangladesh ದಲ್ಲಿ ಹಿಂದೂಗಳ ವಿರುದ್ಧ ದೌರ್ಜನ್ಯ ನಡೀತಾ ಇದೆ. ಅಲ್ಪಸಂಖ್ಯಾತರ ಮೇಲೆ ಅಲ್ಲಿ ದೌರ್ಜನ್ಯ ನಡೀತಾ ಇದ್ದು, ಈ ಬಗ್ಗೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamta Banerjee ಅವರು Bangladesh ದ ಕುರಿತು ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಬದ್ಧ ವಿರೋಧಾಗಿ ವಿಧಾನಸಭೆಯಲ್ಲಿ ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ರಾಜ್ಯ ಸರ್ಕಾರದ ಯಾವುದೇ ಪಾತ್ರವಿಲ್ಲ ಅಂತ ಅವರು ನೆನಪಿಸಿದ್ರು. ಇನ್ನು ನೆರೆಯ ದೇಶದಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ ಉದ್ವಿಗ್ನತೆ ಹೆಚ್ಚುತ್ತಾ ಇರುವಾಗ Mamta Banerjee ಅವರ ಪ್ರತಿಕ್ರಿಯೆ ಮಹತ್ವವನ್ನ ಪಡ್ಕೊಂಡಿದೆ. ಇದು ಭಾರತ ಮತ್ತು ಅಂತಾರಾಷ್ಟ್ರೀಯ ಸಮಸ್ಯೆಗಳಿಂದ ಬಾಂಗ್ಲಾದಲ್ಲಿ ತುರ್ತು ಮಧ್ಯಸ್ಥಿಕೆಗೆ ಕರೆಗಳನ್ನ ಪ್ರೇರೇಪಿಸುತ್ತದೆ. ಇನ್ನು Bangladesh ದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ಕಿರುಕುಳದ ವಿರುದ್ಧ ಪ್ರಬಲವಾಗಿ ಪ್ರತಿಭಟಿಸಿದ Mamta Banerjee ಅವರು ಯಾವುದೇ ಧರ್ಮದ ದಬ್ಬಾಳಿಕೆಯನ್ನು ನಾವು ಎಂದಿಗೂ ಕೂಡ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, Bangladesh ದ ಪರಿಸ್ಥಿತಿಯ ಬಗ್ಗೆ ಇಸ್ಕಾನ್ ಮುಖ್ಯಸ್ಥರೊಂದಿಗೆ 2 ಬಾರಿ ಕರೆ ಮಾಡಿ ಮಾತನಾಡಿದ್ದೇನೆ ಅಂತ ಮಮತಾ ಅವರು ಈ ವೇಳೆ ಹೇಳಿದ್ದಾರೆ. ಇನ್ನು Bangladesh ಬೇರೆ ದೇಶ, ಭಾರತ ಸರ್ಕಾರ ಅದನ್ನ ಪರಿಶೀಲಿಸ್ತಾ ಇದೆ. ಅದು ನಮ್ಮ ಅಧಿಕಾರದ ವ್ಯಾಪ್ತಿಗೆ ಬರೋದಿಲ್ಲ. ನಾವು ಅದರ ಬಗ್ಗೆ ಮಾತನಾಡಬಾರ್ದು ಅಥವಾ ಮಧ್ಯಪ್ರವೇಶಿಸಬಾರ್ದು. ನಮ್ಗೆ ಒಳಗೊಳಗೆ ವಿಷಾದವಿದ್ರೂ ನಾವು ಕೇಂದ್ರದ ನೀತಿಗಳನ್ನ ಅನುಸರಿಸ್ತೇವೆ ಅಂತ ಹೇಳಿದ್ರು. ತಮ್ಮ ಸರ್ಕಾರ ಈ ವಿಷಯದಲ್ಲಿ ಕೇಂದ್ರದ ಜೊತೆಗೆ ನಿಂತಿದೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ Bangladesh ದ ಪರಿಸ್ಥಿತಿ ಅತ್ಯಂತ ಆತಂಕಕಾರಿಯಾಗಿದೆ. ಹಸೀನಾ ನಿರ್ಗಮನದಿಂದ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಹಲವು ರೀತಿಯಲ್ಲಿ ದೌರ್ಜನ್ಯಗಳಾಗ್ತಾ ಇದ್ದಾರೆ. ಅವರು ಮೂಲೆ ಗುಂಪಾಗ್ತಾ ಇದ್ದಾರೆ. ಇತ್ತೀಚಿನ ಕೆಲವು ಘಟನೆಗಳಲ್ಲಿ ಅವರ ಮೇಲಿನ ದೌರ್ಜನ್ಯ ವಿಪರೀತವಾಗಿದ್ದು, ರಾಷ್ಟ್ರ ಧ್ವಜವನ್ನ ಅಪವಿತ್ರಗೊಳಿಸಿದ ಆರೋಪದ ಮೇಲೆ ಸನಾತನ Hindu ಸನ್ಯಾಸಿ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಲಾಗಿದೆ. ಇಸ್ಕಾನ್ ಸನ್ಯಾಸಿ ಚಿನ್ಮೋಯ್ ಕೃಷ್ಣದಾಸ್ ಅಕ ಚಿನ್ಮೋಯ್ ಪ್ರಭು ಅವರ ನಂತರ ಮತ್ತೊಬ್ಬ ಸನಾತನ ಧರ್ಮದ ಸನ್ಯಾಸಿ ಸ್ವರೂಪ್ ದಾಸ್ ಅವರನ್ನ ಚಿತ್ತಗಾಂಗ್ನಿಂದ ಬಂಧಿಸಲಾಗಿದೆ. ಹಾಗಾಗಿ Bangladesh ದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಕುರಿತು ಸರಿಯಾದ ಕ್ರಮವನ್ನ ಕೈಗೊಳ್ಳಬೇಕು, ಅಲ್ಲಿ ಅವರನ್ನ ರಕ್ಷಿಸಬೇಕು ಅನ್ನುವಂತಹ ಕೂಗು ಸಂಸತ್ನಲ್ಲಿ ಪ್ರತಿಧ್ವನಿಸಿದೆ.